ನಿಮಗಿದ್ದಿರ್ಬೇಕವ teddy day, chocolate day, rose day, propose day, hug day, kiss day, ಸುಡಗಾಡ day. ನಮ್ಮದು ಮದ್ವಿ ಆದವ್ರದು ಕೂಳು ಮಾಡಿ, ಬಾಂಡೆ ತಿಕ್ಕ ಡೇ, ಬಟ್ಟಿ ಒಗ್ಯ ಡೇ, ಕಸ ಹುಡುಗ ಡೇ, ಪರ್ಸಿ ವರ್ಷ ಡೇ, ಮಕ್ಕಳು ಮುಕ್ಕಳಿ ತೊಳೆ ಡೇ, ಮತ್ತಿವ ಅಮಾಸಿ ಹುಣಿವಿ ಸ್ಪೆಷಲ್ ಹೋಳ್ಗಿ ಮಾಡ ಡೇ. ನಡ್ರೇವ, ಇವತ್ತು ಭಾರತ್ ಹುಣ್ಣಿಮೆ ಅದ, ಹೋಳ್ಗೆ ಮಾಡದ ನಮಗ ಖರೇನೆ. ಹಾಯ್ ಫ್ರೆಂಡ್ಸ್, ಮಹಾಕುಂಭ ಶಿವರಾತ್ರಿ ತನ ಆದತ್ತಲ್ರಿ. ಅದಕ್ ನಾನು ಹೋಗ್ಬೇಕಂತ ಹೇಳ್ಕಿಸಿಂದ್ರ ಮಾಡಿದ್ದೆ ರೀ. ಯಾರಿಗ್ ಗೊತ್ತ ನಾ ಅಲ್ಲಿ ಹೋಗಿ ಮುಟ್ತೀನೋ, ನಾ ಅರ್ಧ ಹಾದಿಗೆ ನನ್ನ ಮುಕ್ತಿ ಸಿಗ್ತದೋ ಅಂದು ಪ್ರೋಗ್ರಾಮ ಕ್ಯಾನ್ಸಲ್ ಮಾಡಿಬಿಟ್ಟೇರ್ ನಾ. ರಿಸ್ಕ್ ಯಾರು ತೊಗೊಳೋರ ಯವ್ವ ಖರೀನಿ. ನಿನ್ ಗಂಡ ಬನ್ನಿರಿ ಏಟ್ರ ನೀಚರ. ಯಾಕ್ ಮಮ್ಮಿ ಏನಾಗೈತಿ? ಅಲ್ಲೇನಾತದ ಮೋರಾದಿ ಮಣ್ಣ ಈ ಬ್ಯಾಸಿ ಬತ್ತು ಒಂದ್ ಪಕ್ಕಲು ಕಾಜು, ಒಂದ್ ಪಕ್ಕಲು ಬಾದಾಮಿ ಅಂತದ್ ಇಂತದ್ ಮಾಡ್ಕೊಂತಿಲ್ಲ. ನನ್ ಏನ್ ತತ್ತಿ ಒಂದಿವ್ಸ ರೊಕ್ಕ ಹಾಕದು ಇಲ್ಲ ತಂದು ಕೊಡೋದು. ಅಲ್ದ ಸುಟ್ರು ಸುಡ್ಲಾರ್ದ ಟೆಂಗಿ ಜೊತಿ ಬಿದ್ದಾವ, ತೆಂಗಿನಕಾಯಿ ತಂದ್ ಕೊಡಕ್ ಬರ್ರ. ಗಿಫ್ಟ್ ಕೊಡ, ನನ್ನ ಮೊಬೈಲ್ ಕೊಟ್ಟಾನ ಚಂತ. ನೀವು ಅಲ್ಲಿ ಹಲೋ ಹಲೋ ಹಲೋ, ನಾವ್ ಕೆಲಸ ಮಾಡಿ ಹೊಯ್ಕೋ ಹೊಯ್ಕೋ ಹೊಯ್ಕೋ. ನಮ್ ಟೈಮ್ನಾಗ ಇದ್ದಿತ್ತಿಲ್ಲವ ಇಂಥವೆಲ್ಲ. ನಾವ್ ಲಾಸ್ಟ್ ಅಕ್ಕಿ ಕಾಳು ಬೀಳತನನು ನಾವ್ ಕೆಲಸ ಮಾಡೀವಿ, ನಿಮ್ಮಂಗ್ ಮಾಡಿಲ್ಲ ನಾವ್. ಮಮ್ಮಿ ಫೋನ್ ಬಂದ್ ನಿಂದ್ರಿ, ಇವ್ರದ್ದು ಎತ್ತೀನಿ. ಆ ಕಡೆ ಹೋಗಿ ಅತ್ತ ನಿನ್ನ ಕಿಸಬಾಯಿ, ಇಲ್ಲ ತಂಬಾಕ್ ತಿಕ್ಕಲಕತ್ತೀನಿ, ಕಾಣ್ಸಲ್ಲ ನಿನ್ ಗಂಡಗ. ನೋಡ್ರವ ಯಾಕಡೆ ಮಾಡ್ತಾಳ ಮಾರಿ ಬಾಯಿ ಮೂಗ, ಯಾಕಡೆ ಮಾತಾಡೋದು ಯಾಕಡೆ ಮಾಡೋದು. ನಮ್ ಟೈಮ್ನಾಗ ಇದ್ದಿದ್ದಿಲ್ಲ ಯವ್ವ ಇಂಥದು. ಏನೇನ್ ನೋಡೋದ್ ಬತ್ತೆವ್ವ. ನಿನ್ನ ಗಂಡಗ ಒಂಜರ ತಾಕೀತು ಮಾಡ ಜರ. ಈಗೆ ಎಂಗೇಜ್ಮೆಂಟ್ ಮಿಣಕತ್ ರಿಂಗ್ ಹಾಕಿದ ಕೈಯಾಗ. ಒಂಜರ ದೊಡ್ಡ ದೊಡ್ಡ ನಕ್ಲೆಸ್ ರಾಣಿ ಅರತ್ತ ಚಪ್ಪಲ ಅರತ್ತ ಏನ ಬಂದಾವಲ್ಲ ಅವೆಲ್ಲ ಮಾಡ್ಸತ್ತ ಜರ ಲಗ್ನದಾಗ. ಏನ ನಿಮ್ಮ ಅತ್ತಿ ತಿಳಿಯಲ್ಲ, ಮೈ ಮ್ಯಾಗ ಕಿಲೋ ಗಟ್ಲೆ ಬಂಗಾರ ಹಾಕೊಂಡ್ ತಿರ್ಗಾಡ್ತಾಳ, ಇಟ್ಟು ಮಿಣಕತ್ ಬಂಗಾರ ಹಾಕ್ಯಾಳ, ತಿಳಿಯಲ್ಲೇನು ಕಿಸ್ಬೈ ಮಾರಿಕಿ.
ಏನಲ್ಲಗತ್ತಾಳೋ ಏನ್ ಸುದ್ದಿ ಅತ್ತಿಯೋರು.
ಹಳೆದೇವ್ರ ಏನೆಲ್ಲ ಹತ್ತೀರಿ, ಆರಾಮದಿರಿ?
ಹಾ ಅತ್ತಿಯವ್ರಿ, ಆರಾಮದೇವ್, ನೀವ್ ಆರಾಮದಿರಿ? ಏನ ಅಲ್ಲಗತ್ತಿರಲ್ರಿ?
ಏನೂ ಇಲ್ರಿ, ನೀವ್ ಎಂಗೇಜ್ಮೆಂಟ್ ಉಂಗುರ ಹಾಕಿರಲ್ರಿ, ಅದು ಉಚ್ಕೊಂಡ್ ಬೀಳಾಕತ್ತದ್ರಿ ಬರೇ. ಅದಕ್ ಅದಕ್ಕಿ ಜರ ನಾಜುಕ್ ನಾಜುಕ್ ಮಾಡಿ ಹಾಕದ್ರಂತ ಚಲೋ ಅಂತ ಹೇಳ್ರಿ.
ಹಾ ಆಯ್ತಾಯ್ತ್ ತೋರಿ, ಮಾಡ್ಸೋನು.
ಆಯ್ತ್ ತೋರಾಕಿ ನೀವಂತ.
ಏ ಅಕ್ಕ, ನಿನ್ ಕೂಗುಲ ಕರ್ಗ ಮತ್ ಎಷ್ಟ್ ಚಂದ ಅದಾವಲ್ಲ, ಒಂದು ಕೂಗುಲ್ ಬೆಳಿಲ್ಲಲ್ಲ ನಿನ್ನ, ಅಂತದ್ ಏನ್ ಮಾಡ್ತಿ ಕುಗುಲಿಗಿ?
ಏ ನೀನ ಅದ್ರಾಗೇನ ಭಾಳ ಸೋಪ ಐತಿ ಕೇಳಿಲಿ. ಸುಳ್ಳು ಹೇಳೋದು, ಭಾಳ ಸುಳ್ಳು ಹೇಳೋದು. ಗಂಡ ಏನಾರ ಅಂದಲ್ಲ ಗಂಡಗ್ ಡಬಲ್ ಅನ್ನೋದು, ಅತ್ತಿ ಏನಾರ ಅಂದಲ್ಲ ಅತ್ತಿಗೆ ಡಬಲ್ ಅನ್ನೋದು. ಆಮೇಲೆ ಗಂಡ ಬರಕ್ಕಿಂತ ಮೊದಲನೇ ಊಟ ಮಾಡ್ಕೊಂಡ್ ಕುಂದ್ರುದು, ಮತ್ ಗಂಡ ಬರನ ಗಂಡನ್ ಕೂಡ ಊಟ ಮಾಡೋದು. ಚಂದ ಚಂದ ಮೂರ್ ಹೊತ್ತು ತಿನ್ನೋದು ಕಮ್ಮಗ, ಒಟ್ ಟೆನ್ಷನ್ ತೊಳೋದಿಲ್ಲ ನೋಡ್, ಮಂದಿಗೆ ಟೆನ್ಷನ್ ಕೊಡೋದು ಏನು.
ಎಂತದ್ ಹೇಳ್ತೀಯಲ್ಲೇ ಅವ್ವ, ಕೂಗುಲಿಗೆ ಅದಕ್ಕೇನ್ ಸಂಬಂಧ?
ಏ ನೀನ ಮತ್ ನನಗೆ ಕೇಳ್ದೆ ಊರ್ ಬೊಬ್ಬಣಿ, ನಾ ಏನ್ ಮಾಡ್ತೀನಿ ಅದು ಹೇಳಿನಿ ನೋಡಲ್ಲ, ನನಗೆ ಕೇಳಕ್ ಬಂದಿ, ನಡಿ ಆ ಕಡೆ ಕರೇನಿ.